ನಮಸ್ಕಾರ ಸ್ನೇಹಿತರೆ, Hampi Travel Time ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ದಿನ ನಾವು ನೋಡೋಣ ಹೊಸಪೇಟೆಯ ಸ್ಟೇಷನ್ ರಸ್ತೆಯಲ್ಲಿರುವ ಸಾಯಿಬಾಬಾ ಮಂದಿರವನ್ನು. ದೇವಸ್ಥಾನದ ಒಳಗಡೆ ಹೋದ ತಕ್ಷಣ ಬಲಗಡೆ ನಮಗೆ ಕಾಣುವುದು ಒಂದು ದೊಡ್ಡ ಆಲದ ಮರ. ಆ ಆಲದ ಮರದಲ್ಲಿದೆ ಉದ್ಭವ ಗಣೇಶ. ನೈಸರ್ಗಿಕವಾಗಿ ಮೂಡಿ ಬಂದಿದೆ ಈ ಗಣೇಶ, ತುಂಬ ಸುಂದರವಾಗಿದೆ. ಈಗ ನೋಡ್ತಾ ಇದ್ದೀರಿ ನೋಡಿ, ಇದುವೇ ಉದ್ಭವ ಗಣೇಶ. ಇದನ್ನು ಯಾರು ಮಾಡಿದ್ದಲ್ಲ, ನೈಸರ್ಗಿಕವಾಗಿ ಇದೇ ಮೂಡಿ ಬಂದಿದೆ ಆಲದ ಮರದಲ್ಲಿ. ಎಂಥ ವಿಸ್ಮಯ ನೋಡಿ. ವಿಶಾಲವಾದ ಪ್ರಾಂಗಣ. ದೇವಸ್ಥಾನ ಒಳಗಡೆ ಹೋದ ತಕ್ಷಣ ಎಂಟ್ರೆನ್ಸಲ್ಲೇ ಎಡಗಡೆ ನಮಗೆ ಸಿಗೋದು ಒಂದು ಸುಂದರವಾದ ಆಂಜನೇಯನ ದೇವಸ್ಥಾನ, ಅಭಯ ಆಂಜನೇಯ ದೇವಸ್ಥಾನ ಬಹಳ ಸುಂದರವಾಗಿದೆ. ಈಗ ನೀವು ನೋಡ್ತಾ ಇದ್ರಲ್ಲ, ಇದುವೇ ಆಂಜನೇಯನ ದೇವಸ್ಥಾನ, ತುಂಬ ಸುಂದರವಾಗಿದೆ. ಓಂ ರಾಮ ಶ್ರೀರಾಮ ಜಯ ಜಯ ರಾಮ. ಆಂಜನೇಯನ ದೇವಸ್ಥಾನದ ಎದುರಿಗೆ ನೀವು ಗರುಡಗಂಬವನ್ನು ಕೂಡ ನೋಡ್ಬೋದು. ಗರುಡನ ಚಿಹ್ನೆ ಕೂಡ ಈ ಗರುಡಗಂಬದಲ್ಲಿದೆ. ಬನ್ನಿ, ನಾವೀಗ ದೇವಸ್ಥಾನ ಒಳಗಡೆ ಹೋಗೋಣ. ದೇವಸ್ಥಾನ ಒಳಗಡೆ ಹೋದ ತಕ್ಷಣ ನಾವು ನೋಡೋದು ಮೊದಲು ಈಶ್ವರ, ಗಣೇಶ ಮತ್ತು ನಂದಿಯ ವಿಗ್ರಹಗಳನ್ನು. ಇವುಗಳಿಗೆ ನಮಸ್ಕರಿಸಿ ಮತ್ತು ನಾವು ಮುಂದೆ ಸಾಯಿಬಾಬಾನ ದರ್ಶನ ಮಾಡಲಿಕ್ಕೆ ಹೋಗೋಣ. ಬನ್ನಿ ಸ್ನೇಹಿತರೆ, ನೀವೀಗ ಸಾಯಿಬಾಬಾನ ದರ್ಶನ ಮಾಡಿ. ಓಂ ಸಾಯಿರಾಮ್. ತುಂಬ ಸುಂದರವಾದ ನೀವು ಸಾಯಿಬಾಬಾನ ಮೂರ್ತಿಯನ್ನು ಇಲ್ಲಿ ನೋಡ್ಬೋದು.
ಓಂ ರಾಮ್ ಓಂ ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿ. ನಂತರ ನಾವು ಸ್ವಲ್ಪ ಮುಂದಕ್ಕೆ ಹೋದ್ಮೇಲೆ ನಾವು ದತ್ತಾತ್ರೇಯನ ದರ್ಶನ ಕೂಡ ಮಾಡ್ಕೋಬೋದು. ಇಲ್ಲಿ ನೋಡೋದು ದತ್ತಾತ್ರೇಯ ಮೂರ್ತಿಯನ್ನು ನೀವು ನೋಡ್ಬೋದು. ಸಾಯಿಬಾಬಾನ ತೊಟ್ಟಿಲು ಮತ್ತು ಪಾದರಕ್ಷೆ. ಸುಂದರವಾದ ದೇವಸ್ಥಾನವನ್ನು ಕೂಡ ನೀವು ನೋಡ್ಬೋದು. ಪ್ರಶಾಂತವಾದ ಒಂದು ಸ್ಥಳ. ಓಂ ಸಾಯಿರಾಮ್, ಓಂ ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿ. ತುಂಬ ಸುಂದರವಾದ ಸಾಯಿಬಾಬಾನ ಮೂರ್ತಿಯನ್ನು ನೀವಿಲ್ಲಿ ನೋಡ್ಬೋದು. ಈ ದೇವಸ್ಥಾನ ಇರೋದು ಹೊಸಪೇಟೆಯ ಸ್ಟೇಷನ್ ರಸ್ತೆಯಲ್ಲಿ. ನೀವೀಗ ನೋಡ್ಬೋದು ಬಾಲಸಾಯಿಯನ್ನು, ತೊಟ್ಟಿಲಲ್ಲಿ ಮಲಗಿರುವ ಬಾಲಸಾಯಿಯನ್ನು ನೀವು ನೋಡ್ಬೋದು. ಪ್ರತಿ ಗುರುವಾರ ಸಾಕಷ್ಟು ಭಕ್ತರು ಈ ದೇವಸ್ಥಾನ ನೋಡ್ಲಿಕ್ಕೆ ಬರ್ತಾರೆ. ನಾ ವಿಡಿಯೋ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ. ಇದು ಗುರು ಪೌರ್ಣಿಮೆ ದಿನ ಸಾಕಷ್ಟು ಭಕ್ತರು ಬಂದಂಥ ದೃಶ್ಯ.
ಹೊಸದಾಗಿ ನಿರ್ಮಾಣಗೊಂಡಿರುವ ದ್ವಾರಕಾಮಾಯಿ ಸಾಯಿಬಾಬಾರ ವಿಭೂತಿ ಪ್ರಸಾದ. ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಶೇಷ ವಿಡಿಯೋ, ಹೊಸಪೇಟೆಯ ಶ್ರೀ ಸಾಯಿಬಾಬಾ ಮಂದಿರ, ಸ್ಟೇಷನ್ ರಸ್ತೆ. ನೀವು ಕೂಡ ಹೊಸಪೇಟೆಗೆ ಬಂದಾಗ ಈ ದೇವಸ್ಥಾನವನ್ನು ನೋಡೋದು ಮರೆಯಬೇಡ್ರಿ. ನನ್ನ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಹಾಕೋದನ್ನು ಮರೆಯಬೇಡಿರಿ. ನಮಸ್ಕಾರ.